ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಚಂದ್ರಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇವತ್ತು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ರಕ್ತ ಚಂದ್ರಗ್ರಹಣ ಸ್ಪರ್ಶ ಆಗುತ್ತೆ. ಗ್ರಹಣ ಹಿನ್ನೆಲೆಯಲ್ಲಿ ಹಲವು ದೇವಸ್ಥಾನಗಳು ಬಂದಾಗಿದೆ. ಸೂತಕ ಅವಧಿಯಲ್ಲಿ ದೇವಸ್ಥಾನಗಳು ಬಂದಾಗಿರುತ್ತೆ. ಭಾರತದಲ್ಲೂ ಕೂಡ ಗೋಚರಿಸಲಿದೆ ರಕ್ತ ಚಂದ್ರಗ್ರಹಣ. ಗ್ರಹಣದ ಮುಕ್ತಾಯದ ನಂತರ ದೇವಸ್ಥಾನವನ್ನ ಶುಚಿಗೊಳಿಸಿ ಪೂಜೆ ನಡೆಸಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಚಂದ್ರಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇವತ್ತು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಗ್ರಹಣ ಸ್ಪರ್ಶವಾಗುತ್ತೆ. ಗ್ರಹಣದ ಹಿನ್ನೆಲೆ ದೇವಸ್ಥಾನಗಳು ಬಂದಾಗಿದೆ. ಗ್ರಹಣದ ಗೋಚಾರ ಭಾರತದಲ್ಲೂ ಕೂಡ ಇರೋದ್ರಿಂದ ಗ್ರಹಣದ ಆಚರಣೆ ಇದೆ. ಆ ಕಾರಣಕ್ಕಾಗಿ ದೇವಸ್ಥಾನದ ಗರ್ಭಗುಡಿಗಳು ಬಂದಾಗಿರುತ್ತೆ. ಗ್ರಹಣ ಮೋಕ್ಷದ ನಂತರ ದೇವಸ್ಥಾನವನ್ನ ಶುಚಿಗೊಳಿಸಿ ಪೂಜೆ ನೆರವೇರಿಸಲಾಗುತ್ತೆ. ಸೂತಕದ ಅವಧಿಯಲ್ಲಿ ದೇವಾಲಯಗಳು ಬಂದಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಚಂದ್ರಗ್ರಹಣ ಇದು. ಚಂದ್ರಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಗ್ರಹಣ ಹಿಡಿಯತ್ತೆ. ಒಂದು ಗಂಟೆ ಇಪ್ಪತ್ತಾರು ನಿಮಿಷ ಮೋಕ್ಷ ಕಾಲ. ಸುಮಾರು ಮೂರು ತಾಸುಗಳ ಈ ಗ್ರಹಣ ಕಾಲ ಏನಿದೆ ಇದನ್ನ ಸೂತಕ ಅವಧಿ ಅಂತ ಕರೀಲಾಗತ್ತೆ. ಹಾಗಾಗಿ ದೇವಸ್ಥಾನಗಳು ಈ ಅವಧಿಯಲ್ಲಿ ಬಂದ್ ಆಗಿರುತ್ತೆ. ಗ್ರಹಣ ಮುಕ್ತಾಯವಾದ ನಂತರ ದೇವಸ್ಥಾನವನ್ನ ಶುಚಿಗೊಳಿಸಿ ಪೂಜೆ ಮಾಡಲಾಗತ್ತೆ. ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷ ಗ್ರಹಣ ಹಿಡಿಯೋದು. ಒಂದು ಕಡೆ ಗ್ರಹಣದ ಆಚರಣೆ, ಪೂಜೆ, ಧ್ಯಾನ ಅಂತ ಜನ ಬ್ಯುಸಿಯಾಗಿದ್ರೆ, ಮತ್ತೊಂದು ಕಡೆ ಆಗಸದಲ್ಲಿ ನಡೆಯುವಂತ ಈ ವಿಸ್ಮಯವನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ ಅಂತ ಖಗೋಳ ಪ್ರಿಯರು ಕಾತ್ರದಿಂದ ಕಾಯ್ತಾ ಇದ್ದಾರೆ. ಗ್ರಹಣ ಇರೋದ್ರಿಂದ ದೇವಸ್ಥಾನಗಳು ಬಂದಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಮೊದಲ ದೃಶ್ಯದಲ್ಲಿ ಭಾರತದಲ್ಲಿ ಚಂದ್ರಗ್ರಹಣ ಗೋಚರ ಇರೋದ್ರಿಂದ ಗ್ರಹಣದ ಆಚರಣೆ ಕೂಡ ಇದೆ. ಆ ಕಾರಣಕ್ಕಾಗಿ ಸೂತಕದ ಅವಧಿಯಲ್ಲಿ ದೇವಸ್ಥಾನಗಳು ಬಂದಾಗಿರುತ್ತೆ. ಈಗಾಗಲೇ ದೇವಸ್ಥಾನವನ್ನ ಬಂದ್ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಬೆಳಗಾವಿ ಪ್ರತಿನಿಧಿ ಅನಿಲ್ ಇದ್ದಾರೆ ಸಂಪರ್ಕದಲ್ಲಿ. ಅನಿಲ್, ಗ್ರಹಣ ಇರೋದ್ರಿಂದ, ಚಂದ್ರಗ್ರಹಣ ಅದರ ಗೋಚಾರ ಭಾರತದಲ್ಲಿರೋದ್ರಿಂದ ಆಚರಣೆ ಕೂಡ ಜೋರಾಗೇ ಇದೆ. ಹಾಗಾಗಿ ಹಲವು ದೇವಸ್ಥಾನಗಳು ಈಗಾಗಲೇ ಬಂದ್ ಆಗಿದೆ. ಇನ್ನು ಅಲ್ಲಿ ಯಾವ ರೀತಿಯಾದಂತಹ ಗ್ರಹಣಕ್ಕಾಗಿ ಆಚರಣೆ, ಅದಕ್ಕೆ ಸಿದ್ಧತೆ ನಡೀತಾ ಇದೆ?
ಹೌದು ಶ್ವೇತಾ, ವರ್ಷದ ಕೊನೆಯ ಚಂದ್ರಗ್ರಹಣಕ್ಕೆ ಕೌಂಟ್ಡೌನ್ ಶುರುವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಬೆಳಗಾವಿಯ ಸುಪ್ರಸಿದ್ಧ ಕಪಿಲೇಶ್ವರ ಮಂದಿರವನ್ನು ಕೂಡ ಬಂದ್ ಮಾಡಲಾಗಿದೆ. ದೃಶ್ಯದಲ್ಲೂ ಕೂಡ ನೋಡ್ತಿರುವಂಥದ್ದು ಇದು ದಕ್ಷಿಣ ಕಾಶಿ ಅಂತೇಳಿ ಈ ದೇವಸ್ಥಾನಕ್ಕೆ ಕರೆಯಲಾಗುತ್ತೆ. ಶತಮಾನಗಳ ಇತಿಹಾಸ ಈ ದೇವಸ್ಥಾನಕ್ಕೆ ಇರುವಂಥದ್ದು. ಹೀಗಾಗಿ ಇವತ್ತು ಚಂದ್ರಗ್ರಹಣ ಗೋಚರ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತು ಗಂಟೆಗೆ ಹನ್ನೆರಡು ಇಪ್ಪತ್ತಕ್ಕೆ ದೇವಸ್ಥಾನವನ್ನು ಬಂದ್ ಮಾಡಲಾಗಿದೆ. ಗರ್ಭಗುಡಿಯ ಏನು ಈಶ್ವರಲಿಂಗನ ಮೇಲೆ ಬಿಲ್ವ ಪತ್ರೆಯನ್ನು ಮುಚ್ಚಲಾಗಿದೆ. ಅದ್ರ ಜೊತೆ ಗರ್ಭಗುಡಿಯನ್ನು ಕೂಡ ಕೀಲಿಯಿಂದ ಕೂಡ ಲಾಕ್ ಮಾಡಿದೆ. ಈ ಒಂದು ದೇವಸ್ಥಾನದ ಆವರಣದಲ್ಲಿ ಒಟ್ಟು ಒಂಬತ್ತು ದೇವರ ಮೂರ್ತಿಗಳಿರುವಂಥದ್ದು. ಹೀಗಾಗಿ ಎಲ್ಲಾ ದೇವಸ್ಥಾನಗಳನ್ನು ಕೂಡ ಬಟ್ಟೆ ಹಾಗೂ ಬಿಲ್ವ ಪತ್ರೆಯಿಂದ ಇಲ್ಲಿರ್ತಕ್ಕಂತಹ ಏನು ಟ್ರಸ್ಟ್ ಮಂಡಳಿ ಎಲ್ಲ ಮುಚ್ಚಿರುವಂಥದ್ದು. ಹೀಗಾಗಿ ಸುಮಾರು ಏನು ಮಧ್ಯಾಹ್ನ ಹನ್ನೆರಡುವರೆಯಿಂದ ಕೂಡ, ಯಾಕಂದ್ರೆ ಸಂಡೇ ಅನ್ನೋ ಕಾರಣಕ್ಕೆ ಇವತ್ತು ಕಪಿಲೇಶ್ವರ ಮಂದಿಗೆ ಸಾಕಷ್ಟು ಜನ ಭಕ್ತರು ಬರ್ತಾ ಇದ್ರು. ಆದ್ರೆ ಗ್ರಹಣ ಹಿನ್ನೆಲೆಯಲ್ಲಿ ಈ ಒಂದು ಏನು ಗ್ರಹಣ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಎಲ್ಲರಿಗೂ ಕೂಡ ಭಕ್ತರಿಗೆ ನಿರ್ಬಂಧವನ್ನು ಹೇರಲಾಗಿದೆ. ಈ ಒಂದು ಕಪಿಲೇಶ್ವರ ಮಂದಿರದಲ್ಲಿ ಸಾಕಷ್ಟು ಒಂದು ಸುಮಾರು ಒಂಬತ್ತು ದೇವಾಲಯಗಳಿದ್ದಾವೆ. ಎಲ್ಲಾ ದೇವಾಲಯಗಳನ್ನು ಕೂಡ ಬಂದ್ ಮಾಡಲಾಗಿದೆ. ಮುಖ್ಯ ಗೇಟ್ಗಳನ್ನು ಕೂಡ ಬಂದ್ ಮಾಡಲಾಗಿದೆ. ಇನ್ನು ರಾತ್ರಿ ಸುಮಾರಿಗೆ ಅಂದ್ರೆ ಮೂರು ನಂತರ ಈ ದೇವಸ್ಥಾನವನ್ನ ಸ್ವಚ್ಛ ಶುಚಿಗೊಳಿಸಿ ಬಳಿಕ ರುದ್ರಾಭಿಷೇಕ ಮಹಾಭಿಷೇಕ ಮಾಡಿದ ಬಳಿಕ ಮತ್ತೆ ಬೆಳಗಿನ ಜಾವ ಭಕ್ತರ ಪ್ರವೇಶಕ್ಕೆ ಅನುಕೂಲ ಮಾಡಿಕೊಡೋಕ್ಕೂ ಕೂಡ ಇಲ್ಲ ಸಿಬ್ಬಂದಿ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಮತ್ತೊಂದೆಡೆ ಖಗೋಳದಲ್ಲಿ ಏನು ವಿಸ್ಮಯ ನಡೀತಾ ಇದೆ, ಇದನ್ನು ಕಣ್ತುಂಬಿಕೊಳ್ಬೇಕು ಅಂತೇಳಿ ಕೂಡ ಬೆಳಗಾವಿಯ ನಾಗಲೋಟಿ ಮತ್ತು ವಿಜ್ಞಾನ ಕೇಂದ್ರದಲ್ಲೂ ಕೂಡ ಸಾಕಷ್ಟು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳಲಾಗಿದೆ. ಆದರೆ ಬೆಳಗಾವಿಯ ಕಪಿಲೇಶ್ವರ ಮಂದಿರ ಏನಿದೆ ಗ್ರಹಣ ಹಿನ್ನೆಲೆಯಲ್ಲಿ ಇದನ್ನ ಕ್ಲೋಸ್ ಮಾಡಿರುವಂಥದ್ದು. ಇಲ್ಲಿರ್ತಕ್ಕಂತಹ ಏನು ಸಂಡೇ, ಅದರಲ್ಲೂ ಸಂಜೆ ಸಮಯಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬರ್ತಾ ಇದ್ರು. ಆದರೆ ಗ್ರಹಣ ಹಿನ್ನೆಲೆಯಲ್ಲಿ ಈ ಒಂದು ಏನು ದರ್ಶನಕ್ಕೆ ಯಾವುದೇ ರೀತಿಯ ಏನು ಪ್ರ ಭಕ್ತರು ಬರದಾದಂತೆ ಭಕ್ತರು ಬರಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲ ರೀತಿಯ ಏನು ಗ್ರಹಣ ಹಿನ್ನೆಲೆಯಲ್ಲಿ ಈ ಒಂದು ಭಕ್ತರ ಪ್ರವೇಶಕ್ಕೆ ಈಗ ನಿರ್ಬಂಧವನ್ನ ಹೇರಿರುವಂಥದ್ದು ಶ್ವೇತಾ.
ಓಕೆ, ಈಗ ಗ್ರಹಣ ಕಾಲ ಅಂತ ಅಂದ್ರೆ ಅದು ಸೂತಕದ ಅವಧಿ ಅನ್ನೋ ಕಾರಣಕ್ಕೆ ದೇವಸ್ಥಾನಗಳನ್ನ ಈಗಾಗಲೇ ಬಂದ್ ಮಾಡಿದ್ದಾರೆ. ಆದ್ರೆ ಗ್ರಹಣ ಬಿಡೋದು ಅಂದ್ರೆ ಮೋಕ್ಷ ಕಾಲ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕಿದೆ. ಹಾಗಾಗಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷದ ನಂತರ ಮತ್ತೆ ದೇವಸ್ಥಾನವನ್ನ ಶುಚಿಗೊಳಿಸಿ ಏನ್ ಪೂಜೆ ನೆರವೇರಿಸ್ತಾರೆ. ಏನೆಲ್ಲ ವಿಶೇಷ ಪೂಜೆಗಳಿದೆಯಂತೆ ದೇವಸ್ಥಾನದಲ್ಲಿ?
ಹೌದು ಶ್ವೇತಾ, ಬೆಳಗ್ಗೆ ಅಷ್ಟೇ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಇಲ್ಲಿರ್ತಕ್ಕಂತಹ ಏನು ಅರ್ಚಕರಿದ್ದಾರೆ ಅವರು ಕೂಡ ಮಾಹಿತಿಯನ್ನು ನೀಡಿರುವಂಥದ್ದು. ಸುಮಾರು ಎರಡು ಗಂಟೆಗೆ ನಾವು ದೇವಸ್ಥಾನವನ್ನು ಓಪನ್ ಮಾಡ್ತೀವಿ. ಇಲ್ಲಿರ್ತಕ್ಕಂಥ ಒಂಬತ್ತು ದೇವಾಲಯಗಳನ್ನು ನಾವು ನೀರಿನಿಂದ ಶುಚಿಯನ್ನು ಮಾಡ್ತೀವಿ. ಬಳಿಕ ಮಹಾಭಿಷೇಕ, ರುದ್ರಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಗಳನ್ನ ಮಾಡ್ತೀವಿ. ಅದಾದ ಬಳಿಕ ಭಕ್ತರ ಪ್ರವೇಶಕ್ಕೂ ಕೂಡ ನಾವು ಅವಕಾಶವನ್ನು ಕೊಡ್ತೀವಿ. ನಾಳೆ ಗ್ರಹಣ ಆದ ಬಳಿಕ, ಗ್ರಹಣ ಮೋಕ್ಷ ಆದ ಬಳಿಕ ಸಾಕಷ್ಟು ಭಕ್ತರು ಪ್ರತಿ ವರ್ಷವೂ ಕೂಡ ಏನು ಗ್ರಹಣ ಆದಂಥ ಸೂರ್ಯಗ್ರಹಣ ಇರಲಿ ಅಥವಾ ಚಂದ್ರಗ್ರಹಣ ಇರಲಿ ಸಾಕಷ್ಟು ಭಕ್ತರು ಬರ್ತಿರ್ತಾರೆ. ಆ ಕಾರಣಕ್ಕೆ ಇಲ್ಲಿ ಒಂದು ಸುಮಾರು ಐದು ಗಂಟೆಯಿಂದ ಭಕ್ತರ ಪ್ರವೇಶಕ್ಕೂ ಕೂಡ ಎಲ್ಲ ವ್ಯವಸ್ಥೆಯನ್ನು ಕೂಡ ಇಲ್ಲಿನ ಸಿಬ್ಬಂದಿ ಕೂಡ ಮಾಡ್ಕೊಂಡಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ವಿಶೇಷವಾಗಿ ಹೆಚ್ಚಿನ ಪೊಲೀಸ್ ಭದ್ರತೆ ಕೂಡ ಇಲ್ಲಿ ಕಪಿಲೇಶ್ವರ ಮಂದಿರಕ್ಕೆ ನಿಯೋಜನೆ ಆಗುತ್ತೆ ಪ್ರತಿ ವರ್ಷ. ಯಾಕಂತಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಗ್ರಹಣ ನಂತರ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ದೇವಸ್ಥಾನಕ್ಕೆ ಬರುವ ಹಿನ್ನೆಲೆಯಲ್ಲಿ ಈಗಾಗಲೇ ನಗರ ಪೊಲೀಸ್ ಆಯುಕ್ತರು ಕೂಡ ಈ ಒಂದು ದೇವಸ್ಥಾನಕ್ಕೆ ಬಂದು ವಿಸಿಟ್ ಅನ್ನು ಮಾಡಿ ಹೋಗಿರುವಂಥದ್ದು. ಹೆಚ್ಚಿನ ಭದ್ರತೆಯನ್ನು ಕೊಡುವ ನಿಟ್ಟಿನಲ್ಲೂ ಕೂಡ ಏನು ಅಗತ್ಯ ಕ್ರಮಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಹೀಗಾಗಿ ನಾಳೆ ಗ್ರಹಣ ಆದ ನಂತರ ಬೆಳಿಗ್ಗೆ ಮೂರು ಗಂಟೆಯಿಂದ ವಿವಿಧ ಧಾರ್ಮಿಕ ಕಾರ್ಯಗಳು ನಡೀತವೆ. ಬಳಿಕ ಬೆಳಿಗ್ಗೆ ಐದು ಗಂಟೆಯಿಂದ ಭಕ್ತರಿಗೆ ಸಾರ ಏನು ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡೋಕೆ ಇಲ್ಲಿನ ಸಿಬ್ಬಂದಿ ಕೂಡ, ಟ್ರಸ್ಟ್ ಮಂಡಳಿ ಕೂಡ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. Shweta.
Yes, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.